ಆಯಿತು, ಸುಪ್ರೀಂ ಕೋರ್ಟ್ ಆದೇಶ ಇದೆಯಲ್ಲ, ದಿವ್ಸಕ್ಕೆ ಐದಾರು ಸರಿ ಆಜಾನ್ ಕೂಗ್ತಾರಲ್ಲ, ಅದನ್ನು ಬಂದ್ ಮಾಡಿ. ಅದನ್ನು ಡಿ ಸಿಗೆ ಹೇಳಿದ್ವಿ ನಾವು, ಅದನ್ನು ಬಂದ್ ಮಾಡಬೇಕು. ಅದರಿಂದ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಯುವಕರಿಗೆ, ವಿದ್ಯಾರ್ಥಿಗಳು ತೊಂದರೆ ಆಗುತ್ತೆ. ಹಾಂ, ಆಸ್ಪತ್ರೆ ಹೋತಲ್ಲವ ಹಂಗಂತೇಳಿ ಯಾವ ಬಿ ಜೆ ಪಿಯವರು ಕೋಮುವಾದಿಗಳು ಅಂತಾರೆ. ನಾವಲ್ಲ ಸ್ವಾಮಿ ಕೋಮುವಾದಿಗಳು. ಹಿಂದೂ ಧರ್ಮ, ಪರಂಪರೆ, ಸಂಸ್ಕೃತಿಯನ್ನು ವಿರೋಧ ಮಾಡಿದ್ರೆ ಕಾಂಗ್ರೆಸ್ನವರು. ಈ ಜಿಲ್ಲೆಯಲ್ಲಿ ಗೆದ್ದಂಥ ಕಾಂಗ್ರೆಸ್ಸಿನ ಒಬ್ಬರ ಪ್ರತಿನಿಧಿಗಳು. ನಿಮಗೆ ಜನ ಓಟ್ ಕೊಟ್ರಲ್ಲ, ಓಟ್ ಕೊಡೋದಕ್ಕೆ ಇದೇ ನಿಮ್ಮ ಕೊಡುಗೆನಾ? ಒಂದಾದ್ರೂ ಹಿಂದೂಗಳ ಪರವಾಗಿ ಮಾತಾಡ್ತೀರಾ? ಅಲ್ಪಸಂಖ್ಯಾತರ ಪರವಾಗಿ ಮಾತಾಡ್ತೀರಿ? ಬಂದ್ ಮಾಡಿಸ್ರಿ. ಸುಪ್ರೀಂ ಕೋರ್ಟ್ ಆದೇಶ ಇದೆ ತಾನೆ, ಆಜಾನ್ ಕೂಗ್ತಾರೆ ತಾನೆ, ಅದನ್ನು ಬಂದ್ ಮಾಡಲೇಬೇಕು. ಜಿಲ್ಲಾಡಳಿತ ಡಿ ಜೆ ಕೊಡಬೇಕು, ಆಜಾನ್ ಬಂದ್ ಮಾಡಬೇಕು. ಕಳೆದ ವರ್ಷ ಪಿ ಬಿ ರೋಡಲ್ಲಿ ನೀನು ಇದೇ ಡಿ ಸಿ ಎಸ್ ಪಿ ಇದ್ರಲ್ಲ, ಕಿಲೋಮೀಟರ್ ಗಟ್ಟಲೆಗೆ ಪಿ ಬಿ ರೋಡ್ ಬಂದ್ ಮಾಡಿದ್ರಲ್ಲ, ಅವಾಗಲೇ ಎಲ್ಲೋಗಿತ್ತು ನಿಮ್ಮ ಕಾನೂನು? ಅವಾಗ ಯಾಕೆ ಸ್ವಾಮಿ ಕೇಸ್ ಮಾಡಲಿಲ್ಲ? ಏನು ಬೆದರಿಸ್ತೀರಾ? ಬೆದರಿಸ್ತೀರಾ ಹಿಂದೂಗಳನ್ನ? ಸೀಜ್ ಮಾಡ್ತೀವಿ. ನಾನು ಹೇಳ್ತಾ ಇದ್ದೀನಿ, ನಾವೆಲ್ಲ ನಿನ್ನೆ ದಿವಸ ಹೇಳಿದ್ವಿ ನಾವು. ನಿನ್ನೆ ಮೊನ್ನೆಯಿಂದ ಇಡೀ ಜಿಲ್ಲಾದ್ಯಂತ ಫೋನ್ಗೆ ಬರ್ತದೆ, ಕರೆಗಳು ಬರ್ತದೆ ನಮ್ಮೆಲ್ಲರಿಗೂ. ಡಿ ಜೆ ಹಾಕ್ರಿ, ಅದು ಯಾವ ಪೊಲೀಸ್ ಬರುತ್ತೆ ನೋಡೇ ಬಿಡ್ತೀವಿ ತಾಕತ್ತಿದ್ರೆ ಅಂತೇಳಿ ನಾನು ಇಡೀ ಜಿಲ್ಲಾಡಳಿತಕ್ಕೆ ಸವಾಲಾಗ್ತೀನಿ. ಇವತ್ತು ಸಂಜೆ ಒಳಗೆ ಕೊಡಬೇಕು ಅನುಮತಿ, ಕೊಡದೇ ಇದ್ರೆ ಹುಷಾರು ಅಂತ ಹೇಳ್ತಾ ಇದ್ದೀವಿ ನಾವು. ಏನು ಆಟ ಆಡ್ತೀರಾ ಹಿಂದೂಗಳ ಭಾವನೆ ವಿರುದ್ಧವಾಗಿ ನೀವು? ಜಿಲ್ಲಾಡಳಿತ ಏನು ಶಾಶ್ವತವಾಗಿ ಅಧಿಕಾರದಾಗಿರ್ತೀರಾ? ರೇ ಜಿಲ್ಲಾಡಳಿತ ಎಸ್ ಪಿ ಅವ್ರಿಗೆ ಹೇಳ್ತೀನಿ ನಾನು, ಇಲ್ಲಿ ಸೂರ್ಯ ಹುಟ್ಟಿ ಇಲ್ಲಿ ಮುಳುಗ್ತಾನೆ, ಚಂದ್ರ ಇಲ್ಲಿ ಹುಟ್ಟಿ ಅಲ್ಲಿ ಮುಳುಗ್ತಾನೆ. ಶಾಶ್ವತ ಈ ರಾಜ್ಯದಲ್ಲಿ congress ಅಧಿಕಾರ ಇರಲ್ಲ, ಬರ್ದಿಟ್ಕೊಳ್ರಿ.